ಅಲ್ಲಿಂದ ಅಹಮದಾಬಾದ್ ಹೋಗುತ್ತೆ. ಅಹಮದಾಬಾದಲ್ಲಿ ಏನು ಸ್ಟಿಚಿಂಗ್ ಚಾರ್ಜ್ ಸ್ವಲ್ಪ ಕಮ್ಮಿ ಇರೋದು, ಏನಿರೋದು ಫಿನಿಶಿಂಗಿಂದ ಕೆಲಸ ಬರಲ್ಲ. ದಿಲ್ಲಿ ಮುಂಬೈಯಲ್ಲಿ ಕಚರ ಐಟಮ್ ಕೊಡ್ತಾರೆ ನಿಮಗೆ, ಸೈಜಸ್ ಕಟ್ಟಲ್ಲಿ ಚೋರಿ, ನಿಮಗೆ ಐಟಮ್ ಪ್ರಾಡಕ್ಟ್ ಬರೋದು ಚೋರಿ. ಮಾತ್ರ 65 ರೂಪಾಯಿಂದ 65 ರುಪೀಸಿಂದ ನಾನು ಆ ಥರ ವೆರೈಟಿ ಸ್ಟಾರ್ಟ್ ಮಾಡಿಬಿಡ್ತೀನಿ. ಮತ್ತು ಕಾನ್ಸೆಪ್ಟ್ ನೋಡ್ತೀರಾ ಏನು ಲೋಗೋ ಜೊತೆಗೆ ಆ ಥರ ನೈಟೀಸ್ ಕಾನ್ಸೆಪ್ಟಲ್ಲಿ ನ್ಯೂ ನ್ಯೂ ಮತ್ತು ಡಿಸೈನ್ಸ್ ಮತ್ತು ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಪ್ರಿಂಟೆಡ್ ಆಗಲಿ ಡಿಸೈನರ್ ಆಗಲಿ ಮತ್ತು ಯುನಿಕ್ ಕಾನ್ಸೆಪ್ಟಲ್ಲಿ ಆ ಥರ ಪ್ರಿಂಟ್ ಫ್ರಂಟ್ ಬ್ಯಾಕ್ ಕಾನ್ಸೆಪ್ಟಲ್ಲಿ ಅದರಲ್ಲಿನೇ ನಾನು ಗ್ಯಾರಂಟಿ ಜೊತೆಗೆ ಕೊಡ್ತೀನಿ. ಯೂಟ್ಯೂಬಲ್ಲಿ ನಿಮಗೆ ಯಾವುದು ಪ್ರಾಡಕ್ಟು ಗ್ಯಾರಂಟಿ ಯಾರೂ ಕೊಡಲ್ಲ. ಬಟ್ ಅಜಿತ್ ಜೋನ್ ಒಂದು ಬ್ರ್ಯಾಂಡ್ ಇರೋದು, ಅದು ನಿಮಗೆ ಗ್ಯಾರಂಟಿ ಜೊತೆಗೆ ಫ್ರೆಂಚೈಸಿ ಕೂಡ ಕೊಡ್ತಾ ಇದ್ದಾರೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ ಸಿದ್ಧಾರ್ಥ್, ಅಜಿತ್ ಜೋನ್ ಪ್ರೈವೇಟ್ ಲಿಮಿಟೆಡಿಂದ. ಇವತ್ತು ಆದಮೇಲೆ ಕಾನ್ಸೆಪ್ಟಲ್ಲಿ ರೆಗ್ಯುಲರ್ ನಾನು ಪಾರ್ಟಿ ವೇರ್ ಕಾನ್ಸೆಪ್ಟ್ ತೊಗೊಂಡು ಬರ್ತಾ ಇದ್ದೀನಿ. ಬಟ್ 12 ಮಂತ್ ರನ್ನಿಂಗ್ ಐಟಮ್ ಏನಿರೋದು ನೈಟ್ ವೇರ್ಸಲ್ಲಿ ಗೌನ್ ಟೈಪ್ ಕಾನ್ಸೆಪ್ಟಲ್ಲಿ ಏನು ವೆರೈಟಿ ಬಂದಿದೆ, ನ್ಯೂ ನ್ಯೂ ಪ್ರಿಂಟ್ಸ್ ಜೊತೆಗೆ ನ್ಯೂ ನ್ಯೂ ಕಲೆಕ್ಷನ್ ಬಂದುಬಿಟ್ಟಿದೆ. ಆ ಥರ ಕಲೆಕ್ಷನ್ ನಿಮಗೆ ಪ್ರೀಮಿಯಂ ಕಾನ್ಸೆಪ್ಟಲ್ಲಿ ಏನು ರೇಂಜಿಂದ ಸ್ಟಾರ್ಟಿಂಗ್ ಆಗುತ್ತೆ ಗೊತ್ತಾ? ಮಾತ್ರ 65 ರೂಪಾಯಿಂದ 65 ರುಪೀಸಿಂದ ನಾನು ಆ ಥರ ವೆರೈಟಿ ಸ್ಟಾರ್ಟ್ ಮಾಡಿಬಿಡ್ತೀನಿ. ಮತ್ತು ಕಾನ್ಸೆಪ್ಟ್ ನೋಡ್ತೀರಾ ಏನು ಲೋಗೋ ಜೊತೆಗೆ ಅಜಿತ್ ಜೋನ್ ಒಂದೇ ಬ್ರ್ಯಾಂಡ್ ಒಂದೇ ಕಾನ್ಸೆಪ್ಟ್ದು ಮಾರ್ಕೆಟಲ್ಲಿ ಸೇಲ್ ಆಗ್ತಾ ಇದೆ. ಅದನ್ನು ಹೆವಿ ಡಿಮಾಂಡಿಂದ 65 ರೂಪಾಯಲ್ಲಿ ಆ ಥರ ವಿತ್ ಪಾಕೆಟ್ ಕಾನ್ಸೆಪ್ಟ್ ಜೊತೆಗೆ ಕೊಡ್ತಾ ಇದ್ದೀನಿ 65 ರುಪೀಸಲ್ಲಿ. ಮಾರ್ಕೆಟ್ದು ಯಾರ್ದು ಕೆಪಾಸಿಟಿ ಇಲ್ಲ ಆ ಥರ ಕಾನ್ಸೆಪ್ಟ್, ಆ ಥರ ರೇಟಲ್ಲಿ ಮತ್ತು ಆ ಥರ ವೆರೈಟಿ ಕೊಟ್ಬಿಟ್ರೆ ಜನ ಹೋಗ್ತಾರೆ ದಿಲ್ಲಿ, ಮುಂಬೈ, ಅಹಮದಾಬಾದಲ್ಲಿ ಹೋಗ್ತಾರೆ ಕಾಟನ್ ಪರ್ಚೇಸ್ ಮಾಡೋಕ್ಕೆ. ಬಟ್ ಜನಗೆ ಇನ್ನೂ ಗೊತ್ತಿಲ್ಲ cotton nighties, cotton 3 piece, cotton 2 piece ಮತ್ತು ಕಾಟನ್ ಕುರ್ತೀಸ್ ಎಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗೋದು. ಬಟ್ಟೆ ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ನೀವು, ದಿಲ್ಲಿಯಿಂದ ತಗೊಳ್ಳಿ, ಮುಂಬೈಯಿಂದ ತಗೊಳ್ಳಿ, ಇಲ್ಲಾಂದರೆ ಜೈಪುರಿಂದ ಪರ್ಚೇಸ್ ಮಾಡಿ. ಬಟ್ ಬಟ್ಟೆ ಎಲ್ಲಿಂದ ಹೋಗುತ್ತೆ ಗೊತ್ತಾ ನಿಮಗೆ? ಒಂದೇಯಿಂದ, ಸೂರತ್ನಿಂದಾನೇ ಹೋಗುತ್ತೆ. ಅಲ್ಲಿ ಆಗ್ಬಿಟ್ಟು ಜನ ಏನು ಮಾಡ್ತಾರೆ ಸರ್, ನಾನು ಓಪನ್ ಆಗೇ ಹೇಳ್ತೀನಿ ಇವತ್ತು. ಅಲ್ಲಿಂದ ಅಹಮದಾಬಾದ್ ಹೋಗುತ್ತೆ. ಅಹಮದಾಬಾದಲ್ಲಿ ಏನು ಸ್ಟಿಚಿಂಗ್ ಚಾರ್ಜ್ ಸ್ವಲ್ಪ ಕಮ್ಮಿ ಇರೋದು, ಏನಿರೋದು ಫಿನಿಶಿಂಗಿಂದ ಕೆಲಸ ಬರಲ್ಲ. ದಿಲ್ಲಿ ಮುಂಬೈಯಲ್ಲಿ ಕಚರ ಐಟಮ್ ಕೊಡ್ತಾರೆ ನಿಮಗೆ, ಸೈಜಸ್ ಕಟ್ಟಲ್ಲಿ ಚೋರಿ, ನಿಮಗೆ ಐಟಮ್ ಪ್ರಾಡಕ್ಟ್ ಬರೋದು ಚೋರಿ, ಎಲ್ಲಾರ್ದಲ್ಲಿ ಕಾನ್ಸೆಪ್ಟ್. ನೀವು ನಮ್ಮ ಹತ್ರ 65 ರೂಪಾಯಿದು ತಗೊಳ್ತಾ ಇದ್ದೀರಾ, ಅದರಲ್ಲಿನೇ ನಾನು ಗ್ಯಾರಂಟಿ ಜೊತೆಗೆ ಕೊಡ್ತೀನಿ. ಯೂಟ್ಯೂಬಲ್ಲಿ ನಿಮಗೆ ಯಾವುದು ಪ್ರಾಡಕ್ಟು ಗ್ಯಾರಂಟಿ ಯಾರೂ ಕೊಡಲ್ಲ. ಬಟ್ ಅಜಿತ್ ಜೋನ್ ಒಂದು ಬ್ರ್ಯಾಂಡ್ ಇರೋದು, ಅದು ನಿಮಗೆ ಗ್ಯಾರಂಟಿ ಜೊತೆಗೆ ಫ್ರೆಂಚೈಸಿ ಕೂಡ ಕೊಡ್ತಾ ಇದ್ದಾರೆ. ನಮ್ಮ ಫ್ರೆಂಚೈಸಿ ಮಾಡೆಲ್ ಕೂಡ ಬಂದುಬಿಟ್ಟಿದೆ. ನಿಮಗೆ ಫ್ರೆಂಚೈಸಿ ಮಾಡೆಲಲ್ಲಿ ಇನ್ವೆಸ್ಟ್ ಮಾಡಬೇಕಾಗಿದೆ. 3 ಮಾಡೆಲ್ನ ನಾನು ರೆಡಿ ಮಾಡಿದ್ದೀನಿ. 3 ಮಾಡೆಲ್ ಕಾನ್ಸೆಪ್ಟ್ ಮೇಲೆ ಫ್ರೆಂಚೈಸಿ ಬೇಸಲ್ಲಿನ ಕಾನ್ಸೆಪ್ಟ್ ರೆಡಿ ಇದ್ದಾವೆ. ನಿಮಗೆ ಫ್ರೆಂಚೈಸಿ ಬೇಸ್ ಕಾನ್ಸೆಪ್ಟಲ್ಲಿ ಹೋಗಬೇಕಾಗಿದೆ. ನೀವು ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಆ ಥರ ಕಾಟನ್ ನೈಟೀಸಲ್ಲಿ ನಿಮಗೆ ಪರ್ಚೇಸ್ ಮಾಡಬೇಕಾಗಿದೆ. ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಒಂದೇ ಬ್ರ್ಯಾಂಡ್ ಒಂದೇ ಲೋಗೋದು ಐಟಮ್ ಹೋಗ್ತಾ ಇದ್ದಾವೆ. ಬರೀ ಅಜಿತ್ ಜೋನ್ದು ಯಾಕೆ ಮಾರ್ಕೆಟಲ್ಲಿ ಟ್ರೆಂಡಲ್ಲಿ ಹೋಗ್ತಾ ಇದ್ದಾವೆ ಅಜಿತ್ ಜೋನ್ ಅಂದರೆ 18 ಲಕ್ಷ ಪ್ಲಸ್ ಜನ ಅಜಿತ್ ಜೋನ್ಗೆ ಫಾಲೋಅಪ್ ಮಾಡ್ತಾ ಇದ್ದಾರೆ. ಆ ಥರ ನೈಟೀಸ್ ಕಾನ್ಸೆಪ್ಟಲ್ಲಿ ನ್ಯೂ ನ್ಯೂ ಮತ್ತು ಡಿಸೈನ್ಸ್ ಮತ್ತು ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಪ್ರಿಂಟೆಡ್ ಆಗಲಿ, ಡಿಸೈನರ್ ಆಗಲಿ ಮತ್ತು ಯುನಿಕ್ ಕಾನ್ಸೆಪ್ಟಲ್ಲಿ ಆ ಥರ ಪ್ರಿಂಟ್ ಫ್ರಂಟ್ ಬ್ಯಾಕ್ ಕಾನ್ಸೆಪ್ಟಲ್ಲಿ ಎಲ್ಲ ಅವೈಲೇಬಲ್ ಇದ್ದಾವೆ. New new designs, new new colour ಚಾರ್ಟಲ್ಲಿ ನಿಮಗೆ ಲೈಟ್, ಡಾರ್ಕ್, ಡಸ್ಟಿ ಯಾವ ಕಲರ್ ಚಾರ್ಟಲ್ಲಿ ಬೇಕಾಗಿದೆ ಒಂದು ಕಾನ್ಸೆಪ್ಟ್ ಒಂದು ಬಂಡಲಲ್ಲಿ ಆ ಥರ ಬಂಡಲಲ್ಲಿ ಪ್ಯಾಕಿಂಗ್ ಕೂಡ ನಿಮಗೆ ಜಿಪ್ ಕವರಲ್ಲಿ ಪ್ರೀಮಿಯಂ ಪ್ಯಾಕೇಜಿಂಗ್ ಆ ಥರ ಹ್ಯಾಂಗರಿಂಗ್ ಜೊತೆಗೆ ಆ ಥರ ನೈಟೀಸ್ಗಳದ್ದು ಪ್ರಾಡಕ್ಟ್ ಕೊಡ್ತಾ ಇದ್ದೀನಿ ನಿಮಗೆ. ಮತ್ತು ಪ್ರಿಂಟ್ಸ್ ವೈಸ್ ನೋಡಬೇಕಾಗಿದೆ, ಪ್ರಿಂಟ್ಸ್ ನೋಡಿ ನೀವು ಡಿಸೈನರ್ ಕಾನ್ಸೆಪ್ಟ್, ಹೆವಿ ಕಾನ್ಸೆಪ್ಟ್ ಯಾವ ಕಾನ್ಸೆಪ್ಟಲ್ಲಿ ಹೋಗಬೇಕಾಗಿದೆ ನಿಮಗೆ. ಅದರಲ್ಲಿ ನೈಟೀಸಲ್ಲಿ ಅರೌಂಡ್ ನಾನು 15 to 20 fabric use ಮಾಡಿದ್ದೀನಿ. ಕಾಟನ್ ಆಗಲಿ, ಸರೀನಾ ಆಗಲಿ, ರಿಯೋನ್ ಆಗಲಿ. ರಿಯೋನಲ್ಲಿನೇ 16, 14, 18 ಗ್ರೇಡ್ ಕಾನ್ಸೆಪ್ಟಲ್ಲಿ ರೆಡಿ ಮಾಡಿದ್ದೀನಿ. ನಿಮಗೆ ಮಸ್ಲಿನ್ ಆಗಲಿ, ಯಾವ ಯಾವ ಪ್ಯಾಟರ್ನ್ಸ್ ಬೇಕಾಗಿದೆ ಎಲ್ಲ ಪ್ಯಾಟರ್ನ್ಸಲ್ಲಿ ನಮ್ಮ ಹತ್ರ ಅವೈಲೇಬಲ್ ಇರೋದು. ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ನೈಟೀಸ್ ಆ ಥರ ಜಿಪ್ ಕಾನ್ಸೆಪ್ಟಲ್ಲಿ ನಿಮಗೆ ಹೆವಿ ಪ್ರೀಮಿಯಂ ನೈಟೀಸ್ ಕೂಡ ಬೇಕಾಗಿದೆ. ಜಿಪ್ ಕಾನ್ಸೆಪ್ಟ್ ಅದನ್ನು ಅವೈಲೇಬಲ್ ಇದ್ದಾವೆ. ಜಿಪ್ಪಲ್ಲಿನ ಕಲರ್ ಚಾರ್ಟ್ ನೋಡಬೇಕಾಗಿದೆ ನಿಮಗೆ ನ್ಯೂ ನ್ಯೂ ಕಲರ್ ಚಾರ್ಟ್ ಮತ್ತು ನ್ಯೂ ನ್ಯೂ ಪ್ರಿಂಟಲ್ಲಿ ನೈಟೀಸ್ಗಳು ಬಂದುಬಿಟ್ಟಿದೆ. ಆ ಥರ ಪ್ರಿಂಟ್ಸಲ್ಲಿ ಫ್ರಂಟ್ ಬ್ಯಾಕ್ ಪ್ರಿಂಟ್ ಕಾನ್ಸೆಪ್ಟ್ ಮೇಲೆ ನ್ಯೂ ನ್ಯೂ ಡಿಸೈನ್ಸ್ಗಳು ನ್ಯೂ ನ್ಯೂ ಪ್ಯಾಟರ್ನಲ್ಲಿ ಅವೈಲೇಬಲ್ ಆಗಿದೆ. ಬಟ್ ಪ್ರಿಂಟ್ಸ್ ವೈಸ್ ನೋಡಬೇಕಾಗಿದೆ ನಿಮಗೆ, ಸೈಜಸ್ ವೈಸ್ ನೀವು ನಮ್ಮ ಹತ್ರ ಯಾವುದು ಪ್ರಾಡಕ್ಟ್ ತಗೊಳ್ತೀರಾ, ಜನ ಹೇಳ್ತಾರೆ ನೈಟೀಸಲ್ಲಿ ಫ್ರೀ ಸೈಜ್ ಬರೋದು, ಬಟ್ ನಮ್ಮ ಹತ್ರ ಫ್ರೀ ಸೈಜ್ ಬರಲ್ಲ. ನಮ್ಮ ಹತ್ರ ನಿಮಗೆ ಎಲ್ ಸೈಜ್ ಬೇಕಾಗಿದೆ, ಎಲ್ ಸೈಜ್ ಸಿಗುತ್ತೆ. ನಿಮಗೆ XXL ಬೇಕಾಗಿದೆ, XXL ಸಿಗುತ್ತೆ. ನಿಮಗೆ 3XL ಬೇಕಾಗಿದೆ, 3XL ಕೂಡ ಸಿಗುತ್ತೆ. ನಿಮಗೆ 4XL ಬೇಕಾಗಿದೆ, 4XL sizes ಸಿಗುತ್ತೆ. ಸೈಜಸ್ ಜೊತೆಗೆ ಕಾನ್ಸೆಪ್ಟ್ ಕೊಡ್ತೀನಿ. ಯಾವುದು ಪ್ರಾಡಕ್ಟ್ ತಗೊಳ್ತಾ ಇದ್ದೀರಾ ನೀವು ಎಲ್ಲ ಸೈಜಸ್ ಜೊತೆಗೆ ಒಂದೇ ಬ್ರ್ಯಾಂಡ್ ಒಂದೇ ಕಾನ್ಸೆಪ್ಟ್ದು ಸೈಜ್ ಲೋಗೋ ಬ್ರ್ಯಾಂಡ್ ಲೋಗೋ ಎರಡೂ ಕಡೆ ಆ ಥರ ಡಿಸೈನರ್ ಕಾನ್ಸೆಪ್ಟಲ್ಲಿ ನೈಟ್ ವೇರ್ಸಲ್ಲಿ ನಿಮಗೆ ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ new pattern, new concept, new designing. ಅದರಲ್ಲಿ ಏನಂದರೆ ಸಿಂಪಲ್ ಸೋಬರ್ ಕೊಟ್ಟಿದ್ದೀನಿ ಡಿಸೈನ್. ಆ ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಅದೇ ಥರದ್ದು ಪ್ಯಾಟರ್ನ್ ವಿತ್ ಚೈನ್ ಕಾನ್ಸೆಪ್ಟಲ್ಲಿ ಅದನ್ನು ಚೈನ್ ಪ್ರೀಮಿಯಂ ಕಾನ್ಸೆಪ್ಟ್ದು ಯೂಸ್ ಮಾಡಿದ್ದೀನಿ. ಫ್ಯಾಬ್ರಿಕ್ ಕೂಡ ನೀವು ನೋಡ್ತೀರಾ, ಫ್ಯಾಬ್ರಿಕ್ ನ್ಯೂ ಕಾನ್ಸೆಪ್ಟಲ್ಲಿ ಫ್ಯಾಬ್ರಿಕ್ ಯೂಸ್ ಮಾಡಿದ್ದೀನಿ. ಆ ಥರ ಫ್ಯಾಬ್ರಿಕ್ ಆ ಥರ ಡಿಸೈನ್ಸ್ಗಳು ನಿಮಗೆ ನ್ಯೂ ಪ್ಯಾಟರ್ನಲ್ಲಿ ನ್ಯೂ ಕಾನ್ಸೆಪ್ಟಲ್ಲಿ ಸಿಗ್ತಾ ಇದ್ದಾವೆ. New new designs, new new unique unique ಕಾನ್ಸೆಪ್ಟಲ್ಲಿ ನೈಟೀಸಲ್ಲಿ designer concept ಮತ್ತು ಬಾಟಿಕ್ ಟೇಸ್ಟಲ್ಲಿ ಐಟಮ್ಗಳು ನಿಮಗೆ ಅವೈಲೇಬಲ್ ಸಿಕ್ಬಿಡುತ್ತೆ. ನಿಮಗೆ ಫ್ರಾಕ್ ಸ್ಟೈಲಲ್ಲಿ ಕಾನ್ಸೆಪ್ಟ್ ಬೇಕಾಗಿದೆ, ಆ ಥರ ಅಂಬ್ರೆಲಾ ಕಾನ್ಸೆಪ್ಟಲ್ಲಿ, ಲಾಂಗ್ ಗೌನ್ ಕಾನ್ಸೆಪ್ಟಲ್ಲಿ ಎಲ್ಲ ಅವೈಲೇಬಲ್ ಇದ್ದಾವೆ. ನಿಮಗೆ ಪ್ರೀಮಿಯಂ ಕಾನ್ಸೆಪ್ಟ್ ನೈಟೀಸ್ ಬೈ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.